ಎಲ್ಲ ಮಾಡು. ಏನು ಪುಟ್ಟು ಸಮ್ಮರ್ ಅಂದ್ರೆ ಸಮ್ಮರು, ಎಷ್ಟು ನೀರು ಹಿಡಿದ್ರೂ ಸಾಕಾಗಲ್ಲ. ಬಾಟ್ಲಿ ತುಂಬಿಸಿ ತುಂಬಿಸಿ ಸಾಕಾಗೋಗುತ್ತೆ. ಸಮ್ಮರ್ ಆಗಿರೋದ್ರಿಂದ ಶುದ್ಧವಾದ ನೀರನ್ನ ಬಾಟ್ಲಿ ಯಾರು ತುಂಬಿಸ್ತಾರೆ? ಸಮ್ಮರಲ್ಲಿ ನಂಗೆ ಬೋರ್ ಆಗೋ ಕೆಲಸ ಅಂದ್ರೆ ಇದೊಂದೇ, ನೀರು ಕುಡ್ದು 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 ಬಾಟ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಟ್ಬಿಡ್ತೀರಿ, ಯಾರು ತುಂಬಿಸಿಡ್ತಾರೆ ಇಲ್ಲಿ ಬಂದು? ಹಾಯ್ ಫ್ರೆಂಡ್ಸ್, SUGAMA ಕ್ರಿಯೇಷನ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶುದ್ಧವಾದ ನೀರನ್ನ ಸಮ್ಮರಲ್ಲಿ ಜಾಸ್ತಿ ಕುಡಿಬೇಕಲ್ವ, ಅದಕ್ಕೆ ನೋಡಿ ನಾವು ನಮ್ಮನೇಲಿ ನೀರು ಶುದ್ಧವಾಗಿರೋದಕ್ಕೋಸ್ಕರ ಲಿವ್ ಪ್ಯೂರ್ ಆರ್ ಒನ ಯೂಸ್ ಮಾಡ್ತಾ ಇದ್ದೀವಿ. ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಿದ್ವಿ. ನೀರು ಚೆನ್ನಾಗೇ ಇರುತ್ತೆ, ನೀರು ಕ್ಲೀನಾಗಿ ಶುದ್ಧವಾಗಿ ಆರೋಗ್ಯವಾಗಿರೋ ನೀರಿದು. ಇದನ್ನ ಬೋರ್ಗೆ ಕನೆಕ್ಟ್ ಮಾಡಿದ್ದಾರೆ. ಆದರೆ ಇದ್ರ ವಿಶೇಷ ಏನು ಅಂದರೆ, ನಾವು ಇದಕ್ಕೆ ಜಾಸ್ತಿ ಬಡ್ಜೆಟ್ ಖರ್ಚು ಮಾಡಿ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಇದಕ್ಕೆ ತಗೋಬೇಕಂದ್ರೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಒಂದೇ ಸಲ ಬೀಳುತ್ತೆ. ಆದರೆ ನಾವು ಇದನ್ನು ಫೋನ್ ರೀಚಾರ್ಜ್ ಮಾಡಿರೋ ಥರ ಮಂತ್ಲಿ ರೀಚಾರ್ಜ್ ಮಾಡ್ಬೋದು. ತಿಂಗಳಿಗೆ ನಮಗೆ ನಾನ್ನೂರರಿಂದ ಐದುನೂರು ರೂಪಾಯಿ ಬರುತ್ತೆ ಚಾರ್ಜ್ ಅಷ್ಟೇ. ಆದರೆ ಈ ಮಿಷನ್ ಕಾಸ್ಟ್ ಯಾವುದು ನಮ್ಮ ಮೇಲೆ ಬೀಳಲ್ಲ. ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು ಯಾರು ಬೇಕಾದ್ರೂ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ತಿಂಗಳ ತಿಂಗಳ ನಾವು ಬಳಸ್ಕೋಬೋದು. ಎಕ್ಸ್ಟ್ರಾ ಬೇಕಂದರೆ ಎಕ್ಸ್ಟ್ರಾ ನೀರು ಕೂಡ ಹಾಕ್ತಾರೆ ಇದರೊಳಗೆ. ಆದರೆ ನೀರು ಕುಡಿಯೋ ಸಮ್ಮರಲ್ಲಿ ಮಾತ್ರ ಬಾಟ್ಲಿ ತುಂಬಿಸೋದು ಮಾತ್ರ ನೀವೇ ಮಾಡ್ಕೋಬೇಕಾಗುತ್ತೆ, ಯಾರೂ ಮಾಡಲ್ಲ ಇಲ್ಲಿ. ನೋಡಿ, ಇದನ್ನ ಟೆಸ್ಟ್ ಕೂಡ ಮಾಡ್ಬೋದು ನಾವು, ನೀರು ಎಷ್ಟು ಶುದ್ಧವಾಗಿದೆ ಅಂತ ಈ ಥರ ಮಿಷನ್ನಲ್ಲಿ. ಇದು ನೋಡಿ, ಫಿಲ್ಟರ್ ಆಗಿರೋ ನೀರು. ಇದು ಇವಾಗ ಮಾಮೂಲು ಬೋರ್ ನೀರು. ಇದನ್ನು ಟೆಸ್ಟ್ ಮಾಮೂಲು ಬೋರ್ ನೀರಲ್ಲಿ ಟೆಸ್ಟ್ ಮಾಡ್ತಾ ಇದ್ದೀನಿ ಇವಾಗ. ಏನಿರುತ್ತೆ ಇದ್ರೊಳಗೆ, ಏನು ಹೇಳ್ತಾರೆ ಇದನ್ನ, ನೀರಿಂದ ಇದನ್ನು ತೆಗಿಲ್ಲ. ಎಷ್ಟಿದೆ ಬಂದಿಲ್ಲ, ಇನ್ನೊಂದ್ಸಲ ನೋಡಲ ಎಷ್ಟು ಬರ್ತಾ ಇದೆ.
ಮೂವತ್ತೈದು. ಅಂದ್ರೆ ನಮ್ಮ ಬೋರ್ ನೀರು ಅಷ್ಟು ಚೆನ್ನಾಗಿದೆಯಾ? ಮೂವತ್ತೈದು ಇದೆಯಾ?
ಈಗ ಅದರಲ್ಲಿ ಇಟ್ಟು ನೋಡು, ಎಷ್ಟಿದೆ?
ಇಪ್ಪತ್ತೊಂದು.
ಅಷ್ಟೇ. ನಿಂಗೂ ಶಾಕ?
ಅಬ್ಬ ಅಲ್ವಾ?
ಹಾಂ,
ಬೋರ್ ನೀರು ಮಳೆ ಬಂದಿರೋದ್ರಿಂದ ಕ್ಲೀನ್ ಆಗಿದೆ ಬೋರ್ ಕೂಡ. ಬೋರ್ ವಾಟರ್ ಸಿಹಿ ಇದೆ ಈಗ. ಬಟ್ಟೆ ಕೂಡ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕೂಡ ಹಾಳಾಗಲ್ಲ, ಬಾತ್ರೂಮ್ ಕೂಡ ನೀಟಾಗಿರುತ್ತೆ, ಪಾತ್ರೆ ತೊಳೆದ್ರೂ ನೀಟಾಗಿರುತ್ತೆ. ಬಾ, ಕುಡಿಯೋ ನೀರು ಥರನೇ ಇದೆ ಬೋರ್ ಕೂಡ.
ಕುಡ್ದು ನೋಡು, ಕುಡ್ದು ನೋಡು, ಟೇಸ್ಟ್ ಗೊತ್ತಾಗತ್ತೆ.
ಕುಡಿಲ್ಲ? ಬೇಡ ಬೇಡ, ಟ್ಯಾಂಕ್ ನೀರಲ್ವ ಇದು, ಬೇಡ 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 ಕಣ.
ಆದರೆ ಏನಾಗುತ್ತೆ, ಕುಡ್ದು ನೋಡು.
ನೋಡಿ ಮತ್ತೆ ಇದು ನಮ್ಗೆ ಕುಡಿದು ಕುಡಿದು ಅಭ್ಯಾಸ ಅಲ್ಲ, ಇದನ್ನು ಕುಡಿತು ನೋಡಿ, ಇದು ಸೂಪರ್ ಆಗಿರುತ್ತೆ ನೀರು ಮಾತ್ರ. ಇವಾಗ ನಾನು ಯಾಕೆ ಈ ವಿಡಿಯೋ ಮಾಡಿದ್ದೀನಿ ಅಂತಂದರೆ, ಇದ್ರ ಜೊತೆ ಇದೇನಾದ್ರು ನಿಮಗೆ ಬೇಕು ಅಂತಂದರೆ ಯಾರಾದರೂ ಗೊತ್ತಿಲ್ಲ ಅಂದರೆ ಉಪಯೋಗ ಮಾಡ್ಕೋಬಹುದು ಅಂತ. ಕಂಪ್ನಿ ಚೆನ್ನ ಒಳ್ಳೆ ಕಂಪ್ನಿ ಇದು, ಚೆನ್ನಾಗಿದೆ. ನಾನೇನು ಕಂಪ್ನಿ ಅಡ್ವರ್ಟೈಸ್ ಮಾಡ್ತಾ ಇಲ್ಲ, ಆಲ್ರೆಡಿ ಎಷ್ಟೋ ವರ್ಷದಿಂದ ಬಂದಿರೋ ಕಂಪ್ನಿ ಇದು. ಆದರೆ ಮಂತ್ಲಿ ಮಂತ್ಲಿ ನಮಗೆ ಬೇಕಾದಾಗ ರೀಚಾರ್ಜ್ ಮಾಡ್ಕೊಬೋದು ಅಷ್ಟೇ. ಒಂದೇ ಸಲ ಜಾಸ್ತಿ ಬಡ್ಜೆಟ್ ಹಾಕಿ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಆರಾಮಾಗಿ ತಿಂಗ್ಳಿಗೆ ನಾಲ್ಕುನೂರು ರೂಪಾಯಿ ಎಷ್ಟು ಜನ ಮನೇಲಿ ಜನ ಇರ್ತಾರ, ನೀರು ಖರ್ಚಾಗಿರೋ ಇದ್ರೊಳಗೆ ರೀಚಾರ್ಜ್ ಮಾಡ್ಕೊಂಡ್ರೆ ಸರಿ. ಆದರೆ ನಮ್ಮ ಕಮ್ ನಮ್ಮ ಮನೆಗೆ ಇದ್ರ ಜೊತೆ ಈ Livpure ಕಂಪ್ನಿಯಿಂದ ಇನ್ನೊಬ್ರು ಆ್ಯಡ್ ಆಗಿದ್ದಾರೆ. ಅದನ್ನು ಆ ಲಿವ್ Livpure ಕಂಪ್ನಿ ಜೊತೆ ಆ ಕಂಪ್ನಿಯಿಂದನೇ ಇನ್ನೊಂದು ವಸ್ತು ನಮ್ಮ ಮನೆಗೆ ಬಂದಿದೆ. ಇದನ್ನು ಇವಾಗ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಏನು ಅನ್ನೋದನ್ನು ನೀವೇ ನೋಡಿ. ಪರ್ದೆ ಮಾಡೋದಾಗಲ್ಲ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಕ್ಯಾಶ್ ಇದೆಯಾ? ಕ್ಯಾಶ್ ಏನಾದ್ರು ಇದೆಯಾ? Something for box ಬೇಕಾ?
ಹ್ಞೂ ರಿಟರ್ನ್ ಇದೆಯಾ?
Pull it, pull it. Or maybe like this. Wait, wait, wait. Wait, first. This one. How to open kit.
What is the recovery? If you open it, automatically it will come.
ಓದು.
ಇದ್ರಲ್ಲಿ ಎಂತಿಲ್ಲ. It will just bounce, Nana. Just be careful, okay?
ಹೌದು, ಅವರಲ್ಲಿ ಮೂಲೆಯಲ್ಲಿ ಅದಾರೆ.
Here top is it and only open.
Water purifier.
No, just open like this.
Oh, there is this one here.
I have already opened here.
ಕತ್ರಿ ಬೇಕಾ?
Wait.
No, here it is.
No, no, no. Wait, wait. It will not come like that.
Here it is coming, no.
It won't come like that. It won't come.
See,
It won't come like that. It is.
just it's coming. Here it won't come like that. Careful, which one?
ಎಗರುತ್ತಂತಲ್ಲ.
ಏನಾಗುತ್ತೆ?
Scissors tamba. Scissors tamba, ma.
Scissor ಬೇಕಂತೆ, ಸಿಸರ್ ತಂದು ಕೊಡ್ತೀನಿ, ಇಲ್ಲಾಂದ್ರೆ ನಂಗೆ ಬೈತಾರೆ. ಇದು ಕವರ್, ಬಾಕ್ಸ್ ಬಾಕ್ಸ್ ಹಂಗಿದ್ಕೊಂಡು ನೀನು ಓಪನ್ ಮಾಡಬೇಡ ಕಣ. ಅನ್ಪ್ಯಾಕಿಂಗ್ ಎಷ್ಟು ಕಷ್ಟ ನೋಡಿ.
Again, again. Wait.
Don't turn.
Iska ಹೇಳ್ಬೋದು. ಹಾಂ,
ಹಾರಿ ಪುಟ್ಟ ಮೇಲೆ ಹೋದ್ರೆ ಕಷ್ಟ ನೀನು.
Not fast.
Turn it.
ಇದು ಅವಾಗ ಅವಾಗ ಚೇಂಜ್ ಮಾಡಬೇಕಾ?
ಉಲ್ಟಾ ಪುಲ್ಟಾ ಬೇಕಾದ್ರೆ turn.
Full six months six months three ಮಂತ್ಸ್ಗೆ ಒಂದ್ಸಲ ನೋಡು.
Yesterday.
Is it big?
Hmm. Huh?
Yeah, it's bigger. Turn, turn.
What is okay?
No, this one should come like this.
What? Huh?
ಹ್ಞೂ
Cool. Yes.
Huh?
Oh, oh, it's good.
Okay.
Pillow ಹಳೇದಾತೀಗ.
ಇಲ್ಲ, that's
ಎಷ್ಟು ಮಿನಿಟ್ಸ್ ಇದನ್ನ ಹಾಗೆ ಇಡಬೇಕು?
forty.
Forty ಮಿನಿಟ್ಸ್ವರೆಗೂ ಸುಮ್ಮನೆ
ಅದು ಲೀಟರ್ ಅಪ್ಪ.
ಹಾಂ,
ಇಡಬೇಕಂತ ಇದನ್ನು.
Now you can see four inches. Another four inches will be there. Huh?
six, six, two more inches.
Cross into China. It's relatively easy to get into China, but China can't be your new home forever. China isn't safe because just like Russia,